ದಿನ ದಿನ ಅದೇ ಅವಲಕ್ಕಿ ಅದೇ ಉಪ್ಪಿಟ್ಟು ತಿಂದು ತಿಂದು ಬೇಜಾರಾಗಿದ್ದರೆ ಈ ಹೊಸ ಥರದ ಹೆಲ್ದಿ ಆಗಿರುವಂಥ ನಾಷ್ಟ ರೆಸಿಪೀಸ್ನ ಟ್ರೈ ಮಾಡಿರಿ. ನಮಸ್ಕಾರ, Shravani Adugemane ಗೆ ಸ್ವಾಗತ. ನಾನು ರಶ್ಮಿ. ಹಾಗಾದರೆ ಜಾಸ್ತಿ ತಡ ಮಾಡೋದು ಬೇಡ, ಈ ರೆಸಿಪೀಸ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಇದನ್ನು ಮಾಡೋಕ್ಕೆ ನಾನು ಇಲ್ಲಿ ಒಂದು ಕಪ್ನಷ್ಟು ಸಾನ್ಸಿರೋ ಗೋಧಿ ಹಿಟ್ಟು ತಗೊತಾ ಇದ್ದೀನಿ. ಇದರಲ್ಲಿ ಎರಡು ದೊಡ್ಡ ಚಮಚೆಯಷ್ಟು ಬಾಂಬೆ ರವಾ, ನಾವು ಉಪ್ಪಿಟ್ಟು ಮಾಡೋಕ್ಕೆ ಯೂಸ್ ಮಾಡ್ತೇವೆ ನೋಡ್ರಿ, ಆ ರವಾ ಹಾಕ್ರಿ. ಎರಡು ದೊಡ್ಡ ಚಮಚೆಯಷ್ಟು ಕಡಲೆ ಹಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇವನ್ನೆಲ್ಲ ಒಣದೆ ಕಲಿಸ್ಕೊಂಡು ತಗೊಳ್ಳೋಣ. ಸೊ ಸ್ವಲ್ಪ ನೀರು ಹಾಕಿ ಇದನ್ನು ಕಲಿಸ್ಕೊಂಡು ತಗೊಳ್ಳೋಣ. ನಾವು ಇದರಲ್ಲಿ ಸೋಡಾ ಅಥವಾ ಮೊಸರು ಯಾವುದನ್ನು ಹಾಕದೆ ಇದನ್ನು ಮಾಡ್ತಾ ಇದ್ದೀವಿ ನೋಡ್ರಿ. ಸೊ ಸ್ವಲ್ಪ ನೀರು ಹಾಕಿ ಇದನ್ನು ಕಲಸ್ರಿ. ಇದರಲ್ಲಿ ಗಂಟು ಆಗಬಾರ್ದು, ಆ ರೀತಿ ಇದನ್ನು ಕಲಿಸ್ಕೊಂಡು ತಗೋಬೇಕು. ಇದು ನೆನೆಲಿ ಅಲ್ಲಿವರೆಗೂ ಒಂದು ಸ್ವಲ್ಪ ತರಕಾರಿ ಕಟ್ ಮಾಡ್ಕೊಂಡು ತಗೊಳ್ಳೋಣ. ನಾನು ಇಲ್ಲಿ ಒಂದು ಉಳ್ಳಾಗಡ್ಡಿ ಅಂದರೆ ಈರುಳ್ಳಿ, ಒಂದು ಟೊಮ್ಯಾಟೊ, ಒಂದು ಡೊನ್ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಮತ್ತು ಎರಡು ಹಸಿ ಮೆಣಸಿನ್ಕಾಯಿ ತಗೊತಾ ಇದ್ದೀನಿ ನೋಡ್ರಿ. ಈ ರೀತಿ ಸಣ್ಣಕ್ಕೆ ಕಟ್ ಮಾಡಿದ ನಂತರ ಒಂದು ಕ್ಯಾರೆಟ್ನ ಈ ರೀತಿ ತುರಿದು ತಗೋರಿ. ಇವಾಗ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಬಿಸಿ ಮಾಡಿಕೊಂಡು ಅದರಲ್ಲಿ ಎರಡು ಚಮಚೆಯಷ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಬಿಸಿ ಆದ ನಂತರ ಕಾಲು ಚಮಚ ಸಾಸಿವೆ, ಅರ್ಧ ಚಮಚೆಯಷ್ಟು ಜೀರಿಗೆ ಹಾಕಿ ಈ ಎರಡೂ ಎಣ್ಣೆಯಲ್ಲಿ ಫ್ರೈ ಮಾಡಿರಿ. ಇವು ಚಟಪಟ ಅಂದ ನಂತರ ಇದರಲ್ಲಿ ಸಣ್ಣಕ್ಕೆ ಕಟ್ ಮಾಡಿ ಇಟ್ಟಿರೋ ಹಸಿ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ರಿ. ಈರುಳ್ಳಿ ಹಸಿ ವಾಸನೆ ಹೋಗಿ ಇದು ಒಂದು ಸ್ವಲ್ಪ ಮೆತ್ತಗೆ ಆಗಬೇಕು. ಅಲ್ಲಿವರೆಗೂ ಗ್ಯಾಸ್ ಲೋ ಟು ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಇದನ್ನು ಕೈ ಆಡಿಸಿ ತಗೊಳ್ಳೋಣ. ಈರುಳ್ಳಿ ಮೆತ್ತಗೆ ಆಗಿ ಲೈಟಾಗಿ ಕಲರ್ ಚೇಂಜ್ ಆದ ನಂತರ ಇದರಲ್ಲಿ ಡೊಣ್ ಮೆಣಸಿನ್ಕಾಯಿ ಹಾಕ್ರಿ. ಒಂದೊಂದು ಇಂಗ್ರೀಡಿಯೆಂಟ್ ಈ ರೀತಿ ಒಂದು ಅರ್ಧ ಅರ್ಧ ನಿಮಿಷ ಬೇಯಿಸಿ ತಗೋರಿ. ಡೊಣ್ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಬೆಂದ ನಂತರ ಇದರಲ್ಲಿ ಟೊಮ್ಯಾಟೊ ಹಾಕೋಣ. ಇವಾಗ ತುರಿದಿರೋ ಕ್ಯಾರೆಟ್ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಇದು ಒಂದು ಸ್ವಲ್ಪ ಮೆತ್ತಗೆ ಆಗೋವರೆಗೂ ಬೇಯಿಸಿ ತಗೊಳ್ಳೋಣ. ಇದರಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕಿ ಕಲಸ್ರಿ. ಅಂದರೆ ಈ ಎಲ್ಲ ವೆಜಿಟೇಬಲ್ಸ್ಗೆ ಉಪ್ಪಿನ ರುಚಿ ಬರುತ್ತೆ. ಒಂದು ಮೂರರಿಂದ ನಾಲ್ಕು ನಿಮಿಷ ಈ ರೀತಿ ಚೆನ್ನಾಗಿ ಬೇಯಿಸಿದ ನಂತರ ಇದು ರೆಡಿ ಇದೆ. ಗ್ಯಾಸ್ ಆಫ್ ಮಾಡಿ ಇದನ್ನು ನಾವು ಬ್ಯಾಟರ್ ಕಲಸಿ ಇಟ್ಟಿದ್ವಿ ನೋಡ್ರಿ, ಅದರಲ್ಲಿ ಹಾಕ್ರಿ. ಸಣ್ಣಕ್ಕೆ ಕಟ್ ಮಾಡಿರುವ ಕೊತ್ತಂಬರಿ ಹಾಕಿ ಇವನ್ನೆಲ್ಲ ಬ್ಯಾಟರ್ನಲ್ಲಿ ಕಲಸ್ಕೊಂಡು ತಗೊಳ್ಳೋಣ. ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತಗೊಳ್ಳೋಣ. ಈ ಬ್ಯಾಟರ್ ಆದಷ್ಟು ತೆಳ್ಳಗೆ ನೀರಾಗಿ ಕಲಸ್ಕೊಂಡು ತಗೋಬೇಕು. ಅಂದ್ರೇ ನಾವು ಇದರಿಂದ ಮಾಡ್ತಾ ಇರೋ ದೋಸೆ ತೂತು ತೂತಾಗಿ ಬಹಳ ಕ್ರಿಸ್ಪಿ ಆಗಿ ಬರುತ್ತೆ. ಇವಾಗ ಗ್ಯಾಸ್ ಮೇಲೆ ತೆವಿ ಬಿಸಿ ಮಾಡಿ ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ನಂತರ ನೀರು ಸಿಂಪಡಿಸಿ ಈ ರೀತಿ ಟಿಶ್ಯೂ ಪೇಪರ್ನಿಂದ ಇದನ್ನು ಒರೆಸ್ರಿ. ಈ ರೀತಿ ಮಾಡಿ ತಗೊಳ್ಳೋದ್ರಿಂದ ನಾವು ಹಾಕ್ತಾ ಇರೋ ದೋಸೆ ತೆವಿಗೆ ಸ್ವಲ್ಪನೂ ಅಂಟಲ್ಲ. ತೆವಿ ಚೆನ್ನಾಗಿ ಕಾದ ನಂತರ ಗ್ಯಾಸ್ ಹೈ ಫ್ಲೇಮ್ನಲ್ಲೇ ಇಟ್ಟು ನಾವು ರೆಡಿ ಮಾಡಿರೋ ಈ ಬ್ಯಾಟರ್ನ ತೆವಿ ಮೇಲೆ ನೋಡ್ರಿ ಈ ಥರ ಹಾಕ್ರಿ. ಬ್ಯಾಟರ್ ಎಷ್ಟು ತೆಳ್ಳಗಿರುತ್ತೆ ನೋಡ್ರಿ, ಅಷ್ಟೇ ಇದರಲ್ಲಿ ಬಬಲ್ಸ್ ಅಂದರೆ ಈ ಥರ ಹೋಲ್ ಕ್ರಿಯೇಟ್ ಆಗ್ತವೆ. ಎಡ್ಜಸ್ಗೆ ಮತ್ತು ಮೇಲಿನ ಸೈಡ್ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಗ್ಯಾಸ್ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಬೇಯಿಸ್ರಿ.
ಎಡ್ಜಸ್ಗೆ ಇದು ಈ ರೀತಿ ಒಂದು ಸ್ವಲ್ಪ ಬ್ರೌನ್ ಆದ ನಂತರ ಎಡ್ಜಸ್ನ ನಿಧಾನಕ್ಕೆ ಬಿಡಿಸ್ಕೊಂಡು ಹೊಳಸಿ ಹಾಕ್ರಿ. ಇದನ್ನು ನಾವು ಗೋಧಿ ಹಿಟ್ಟು ಹಾಕಿ ಮಾಡಿದ್ದೇವೆ ಮತ್ತು ಇದರಲ್ಲಿ ಬಹಳಷ್ಟು ವೆಜಿಟೇಬಲ್ಸ್ ಕೂಡ ಇದ್ದಾವೆ, ಅದರಿಂದ ಇದು ತುಂಬ ಹೆಲ್ದಿ ಆಗಿದೆ. ಹಾಗೆ ಕಲರ್ಫುಲ್ ಆಗಿರೋದ್ರಿಂದ ಸಣ್ಣ ಮಕ್ಕಳು ಇದನ್ನು ಇಷ್ಟಪಟ್ಟು ತಿಂತಾರೆ. ಹೊಳಸಿದ ನಂತರ ಇದನ್ನು ಒಂದು ಮೂರರಿಂದ ನಾಲ್ಕು ಸೆಕೆಂಡ್ ಬೇಯಿಸಿದರೆ ಸಾಕು. ಪರ್ಫೆಕ್ಟ್ ನೋಡ್ರಿ, ತುಂಬ ಕ್ರಿಸ್ಪಿ ಕ್ರಂಚಿ ಆಗಿರುವಂಥ ಗೋಧಿ ಹಿಟ್ಟಿನ ಕಲರ್ಫುಲ್ ದೋಸೆ ರೆಡಿ ಇದೆ.
ಇವಾಗ ಎರಡನೇ ರೆಸಿಪಿ ನೋಡೋಣ. ಇದನ್ನು ಮಾಡೋಕ್ಕೆ ಎರಡು ಗ್ಲಾಸ್ನಷ್ಟು ರೇಷನ್ ಅಕ್ಕಿ ತಗೋರಿ. ನಾವು ನಾರ್ಮಲ್ ಆಗಿ ಅನ್ನ ಮಾಡೋಕ್ಕೆ ಯೂಸ್ ಮಾಡ್ತೇವೆ ನೋಡ್ರಿ ಸೋನಾ ಮಸೂರಿ ಅಕ್ಕಿ, ಅವನ್ನ ತಗೋಬೇಡ್ರಿ, ಇದಕ್ಕೆ ರೇಷನ್ ಅಕ್ಕಿನೇ ಬೇಕು. ಎರಡು ಕಪ್ ಅಕ್ಕಿಗೆ ಅರ್ಧ ಕಪ್ನಷ್ಟು ಉದ್ದಿನ ಬೇಳೆ ಹಾಕ್ರಿ. ಇವನ್ನ ಮುಂಚೆನೇ ಕ್ಲೀನ್ ಮಾಡಿ ತಗೋಬೇಕು. ಇವಾಗ ನೀರು ಹಾಕಿ ಒಂದು ಎರಡು ಮೂರು ನೀರಿನಿಂದ ಇವನ್ನ ಚೆನ್ನಾಗಿ ತೊಳೆದು ತಗೊಳ್ಳೋಣ. ಈ ರೀತಿ ಕ್ಲೀನಾಗಿ ತೊಳೆದ ನಂತರ ಇವು ಮುಳುಗೋ ಅಷ್ಟು ನೀರು ಹಾಕಿ ಇದರಲ್ಲಿ ಅರ್ಧ ಚಮಚೆಯಷ್ಟು ಮೆಂತೆ ಕಾಳು ಹಾಕ್ರಿ. ಮೆಂತೆ ಬಹಳ ಹಾಕಬೇಡ್ರಿ, ಇಲ್ಲಾಂದರೆ ನಾವು ಮಾಡ್ತಾ ಇರೋ ರೆಸಿಪಿ ಒಂದು ಸ್ವಲ್ಪ ಕಹಿ ಆಗಿಬರುತ್ತೆ. ಅರ್ಧ ಚಮಚೆ ಅಷ್ಟೇ ಹಾಕ್ರಿ, ಅಥವಾ ಅದಕ್ಕಿಂತ ಕಡಿಮೆ ಹಾಕಿದ್ರೂ ನಡೆಯುತ್ತೆ. ಇವನ್ನ ಒಂದು ಐದರಿಂದ ಆರು ಗಂಟೆ ನೆನೆಯೋಕೆ ಬಿಡಬೇಕು. ನೀವು ನೋಡ್ತಾ ಇರ್ಬೋದು ನೋಡ್ರಿ, ಅಕ್ಕಿ ಈ ರೀತಿ ಉಬ್ಬಿ ಈಸಿಯಾಗಿ ತುಂಡಾಗ್ತಾ ಇದೆ. ಇವು ಚೆನ್ನಾಗಿ ನೆಂದಿದ್ದಾವೆ. ಇವಾಗ ಇವನ್ನ ಗ್ರೈಂಡ್ ಮಾಡ್ಕೊಂಡು ತಗೊಳ್ಳೋಣ. ನಾನು ಇವನ್ನ ಅಗಾರೋ ಗ್ರೈಂಡರ್ನಲ್ಲಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ತರ್ತರಿಯಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಡು ತಗೋರಿ. ಬಹಳ ಸಣ್ಣಕ್ಕೆ ಗ್ರೈಂಡ್ ಮಾಡಬೇಡ್ರಿ. ಗ್ರೈಂಡ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿರಿ. ಇದನ್ನು ರಾತ್ರಿ ಪೂರ್ತಿ ನೆನೆಸಿ ಮರುದಿನ ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿದೆ, ಫ್ಲಫಿ ಆಗಿದೆ. ಇವಾಗ ಇದರಲ್ಲಿ ಉಳಿದಿರೋ ಇಂಗ್ರೀಡಿಯೆಂಟ್ಸ್ ಹಾಕೋಣ. ಸಣ್ಣಕ್ಕೆ ಕಟ್ ಮಾಡಿರುವ ಒಂದು ಉಳ್ಳಾಗಡ್ಡಿ ಅಂದರೆ ಈರುಳ್ಳಿ ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನೆಲ್ಲ ಕಲಸಿ ತಗೊಳ್ಳೋಣ. ನಾನು ಇಲ್ಲಿ ಒಂದೂವರೆ ಚಮಚೆಯಷ್ಟು ಉಪ್ಪು ಹಾಕಿದ್ದೀನಿ. ಒಂದು ಎರಡು ನಿಮಿಷ ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡ ನಂತರ ನಮ್ಮ ಬ್ಯಾಟರ್ ರೆಡಿ ಇದೆ. ಇದರಿಂದ ನಾವು ಪಡ್ ಮಾಡ್ತಾ ಇದ್ದೀವಿ. ಪಡ್ಡಿನಂಚು ಬಿಸಿ ಮಾಡಿಕೊಂಡು ಇದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ನಾವು ರೆಡಿ ಮಾಡಿರೋ ಬ್ಯಾಟರ್ ಹಾಕ್ರಿ. ಇದ್ರ ಕನ್ಸಿಸ್ಟೆನ್ಸಿ ನೀವು ನೋಡ್ತಾ ಇರ್ಬೋದು, ಬಹಳ ತೆಳ್ಳಗೇನೂ ಇರಬಾರ್ದು ಮತ್ತು ತೀರಾ ಗಟ್ಟಿನೂ ಇರಬಾರ್ದು. ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಮೇಲೆ ಮುಚ್ಚಳ ಮುಚ್ಚಿ ಇವನ್ನ ಒಂದು ಐದರಿಂದ ಆರು ನಿಮಿಷ ಉಗಿ ಮೇಲೆ ಬೇಯಿಸ್ರಿ. ಕೆಳಗಿನ ಸೈಡ್ ಇವು ಬೆಂದ ನಂತರ ಇವನ್ನ ಹೊಳಸಿ ಹಾಕ್ರಿ. ಇವಾಗ ತಿರ್ಗಾ ಮುಚ್ಚಳ ಮುಚ್ಚಿ ಇವನ್ನ ಒಂದು ಐದು ನಿಮಿಷ ಉಗಿ ಮೇಲೆ ಬೇಯಿಸ್ರಿ. ನಿಮಗೆ ಇಷ್ಟ ಇದ್ದರೆ ಅಕ್ಕಿ ನೆನೆಸ್ಬೇಕಾದ್ರೆ ಅದರಲ್ಲಿ ಒಂದು ಚಮಚೆಯಷ್ಟು ಕಡಲೆಬೇಳೆನೂ ಹಾಕಬಹುದು. ಪರ್ಫೆಕ್ಟ್ ನೋಡ್ರಿ, ನಮ್ಮ ಪಡ್ಡು ರೆಡಿ ಇದ್ದಾವೆ.
ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿದವೆ. ಸೊ ನೀವು ಕೂಡ ಈ ರೀತಿಯಲ್ಲಿ ಪಡ್ಡು ಮಾಡ್ಕೊಂಡು ತಿನ್ರಿ, ಖಂಡಿತ ನೀವು ಮಾಡಿರೋ ಪಡ್ಡು ಸಹ ಇದೇ ರೀತಿ ಒಳಗೆ ಸೂಪರ್ ಸಾಫ್ಟ್ ಮತ್ತು ಹೊರಗೆ ಕ್ರಿಸ್ಪಿ ಆಗಿ ಬರ್ತವೆ. ಇವಾಗ ಇನ್ನೊಂದು ನಾಷ್ಟಾ ರೆಸಿಪಿ ನೋಡೋಣ. ಈ ರೆಸಿಪಿ ಮಾಡೋಕೆ ನಾನು ಇಲ್ಲಿ ಒಂದು ಬೌಲ್ನಷ್ಟು ರಾಗಿ ಹಿಟ್ಟು ತಗೊತಾ ಇದ್ದೀನಿ. ಬೈಂಡಿಂಗ್ಗೆ ಒಂದು ಎರಡು ಚಮಚೆಯಷ್ಟು ಗೋಧಿ ಹಿಟ್ಟು ತಗೋರಿ. ಒಂದು ಈರುಳ್ಳಿ, ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನ್ಕಾಯಿ ಮತ್ತು ಒಂದು ಟೊಮೆಟೊ ಈ ರೀತಿ ಸಣ್ಣಕ್ಕೆ ಕಟ್ ಮಾಡಿ ತಗೊತಾ ಇದ್ದೀನಿ. ಒಂದು ಚಮಚ ಎಳ್ಳು, ಒಂದು ಚಮಚ ಜೀರಿಗೆ, ಸ್ವಲ್ಪ ಕೊತ್ತಂಬರಿ, ಕಾಲು ಕಪ್ನಷ್ಟು ಮೊಸರು, ದೊಣ್ಮೆಣಸಿನ್ಕಾಯಿನ ಈ ರೀತಿ ಸಣ್ಣಕ್ಕೆ ಕಟ್ ಮಾಡಿ ತಗೋರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗತ್ತೆ. ಜೀರಿಗೆ ಒಂದು ಸ್ವಲ್ಪ ಜಜ್ಜಿ ತಗೊಳ್ಳೋಣ. ಬಹಳ ಸಣ್ಣಕ್ಕೇನು ಬೇಡ, ಒಂದು ಸ್ವಲ್ಪ ತರ್ತರಿಯಾಗಿ ಜಜ್ಜಿದ್ರೆ ಸಾಕು. ಇವಾಗ ಒಂದು ಬೌಲ್ನಲ್ಲಿ ನಾವು ತಗೊಂಡಿರೋ ರಾಗಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಹಾಕಿ ಜಜ್ಜಿರೋ ಜೀರಿಗೆ ಹಾಕ್ರಿ, ಮೊಸರು ಹಾಕ್ರಿ. ಮೊಸರು ಆಪ್ಷನಲ್ ಇದೆ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಸ್ವಲ್ಪ ನೀರು ಹಾಕಿ ಇದನ್ನು ಕಲಿಸ್ಕೊಂಡು ತಗೊಳ್ಳೋಣ. ನಾವು ಮೊಸರು ತಗೊಂಡಿದ್ವಿ ನೋಡ್ರಿ, ಅದೇ ಬಟ್ಟಲದಲ್ಲಿ ನಾನು ನೀರು ಹಾಕಿ ಅದೇ ನೀರು ಇದರಲ್ಲಿ ಹಾಕಿ ಕಲಸಿ ತಗೊತಾ ಇದ್ದೀನಿ. ಬ್ಯಾಟರ್ ಕನ್ಸಿಸ್ಟೆನ್ಸಿ ನೀವು ನೋಡ್ತಾ ಇರ್ಬೋದು ನೋಡ್ರಿ, ಈ ರೀತಿ ಇರಬೇಕು, ಬಹಳ ತೆಳ್ಳಗೆ ಇರಬಾರ್ದು. ಇವಾಗ ಮುಚ್ಚಳ ಮುಚ್ಚಿ ಇದನ್ನು ಒಂದು ಹತ್ತು ನಿಮಿಷ ನೆನೆಯೋಕೆ ಬಿಡೋಣ. ಹತ್ತು ನಿಮಿಷದ ನಂತರ ಈ ಹಿಟ್ಟು ಚೆನ್ನಾಗಿ ನೆಂದಿರತ್ತೆ. ನಾನು ಗ್ಯಾಸ್ ಮೇಲೆ ಮುಂಚೆನೇ ತೆವಿ ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ, ತೆವಿ ಬಿಸಿ ಆಗಿದೆ. ಈ ಹಿಟ್ಟು ನಿಮಗೆ ತೀರಾನೇ ಗಟ್ಟಿ ಅನಿಸಿದರೆ ಒಂದು ಸ್ವಲ್ಪ ನೀರು ಸೇರಿಸ್ರಿ. ಇವಾಗ ನಾವು ರೆಡಿ ಮಾಡಿರೋ ಬ್ಯಾಟರ್ ತೆವಿ ಮೇಲೆ ನೋಡ್ರಿ ಎರಡು ಸೌಟ್ನಷ್ಟು ಈ ರೀತಿ ಹಾಕ್ರಿ. ನಾನು ಇಲ್ಲಿ ಸ್ವಲ್ಪನೂ ಎಣ್ಣೆ ಯೂಸ್ ಮಾಡ್ತಾ ಇಲ್ಲ, ನೀವು ಬೇಕಂದರೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ನಂತರ ಬ್ಯಾಟರ್ ಹಾಕಬಹುದು. ಇವಾಗ ನಾವು ತಗೊಂಡಿರೋ ಎಲ್ಲ ತರಕಾರಿ ಮತ್ತು ಎಳ್ಳು ಇದ್ರ ಮೇಲೆ ನೋಡ್ರಿ ಈ ರೀತಿ ಹಾಕ್ರಿ. ನೀವು ನಿಮಗೆ ಇಷ್ಟ ಇರೋ ಬೇರೆ ತರಕಾರಿನೂ ಇಲ್ಲಿ ತಗೋಬಹುದು. ಇವನ್ನ ಒಂದು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿರಿ, ಅಂದರೆ ಇವು ಹಿಟ್ಟಿನಲ್ಲಿ ಚೆನ್ನಾಗಿ ಲಾಕ್ ಆಗಿ ಉದುರಲ್ಲ. ಮೇಲಿನ ಸೈಡ್ ಈ ರೀತಿ ಮುಚ್ಚಳ ಮುಚ್ಚಿ ಇವನ್ನ ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಗ್ಯಾಸ್ ಇಟ್ಟು ಬೇಯಿಸ್ರಿ. ಐದು ನಿಮಿಷದ ನಂತರ ಇದನ್ನು ಈ ರೀತಿ ಹೊಳಸಿ ಹಾಕಿ ಮತ್ತೆ ಮುಚ್ಚಳ ಮುಚ್ಚಿ ಬೇಯಿಸ್ರಿ. ಎರಡು ಸೈಡ್ ಚೆನ್ನಾಗಿ ಬೇಯಿಸಿದ ನಂತರ ರುಚಿಯಾಗಿರೋ ಹೆಲ್ದಿ ಆಗಿರುವಂಥ ನಮ್ಮ ರಾಗಿ ಉತ್ತಪ್ಪ ರೆಡಿ ಇದೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ಎಲ್ಲ ರೆಸಿಪೀಸ್ ನಿಮಗೆ ಹೇಗೆ ಅನಿಸಿದ್ವು ಖಂಡಿತ ಕಮೆಂಟ್ನಲ್ಲಿ ತಿಳಿಸ್ರಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ಭೇಟಿಯಾಗೋಣ ಇದೇ ಥರದ ಮತ್ತೊಂದು ಹೊಸ ರುಚಿಯಾಗಿರೋ ಹೆಲ್ದಿ ಆಗಿರುವಂಥ ರೆಸಿಪಿ ಜೊತೆ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.